ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಚೇತನಾ ಎಸ್ ಚಾನಲ್ಗೆ. ಇವತ್ತಿನ ನಮ್ಮ ಟಾಪಿಕ್ ಏನು? ರುದ್ರಾಕ್ಷಿ. ರುದ್ರಾಕ್ಷಿಯ ಮಹಿಮೆ ಏನು? ಮನುಷ್ಯರು ಅದನ್ನು ಏಕೆ ಧರಿಸುತ್ತಾರೆ?
ಶಿವನು ತಪಸ್ಸಿಗೆ ಕುಂತಾಗ ಅವನ ಕಣ್ಣ ಹನಿಯ ನೀರಿನಿಂದ ಉದ್ಭವಿಸಿದಂಥ ಮಹಾರುದ್ರಾಕ್ಷಿ ಇದು.
9 ತರಹದ ರುದ್ರಾಕ್ಷಿಗಳು ಇರುತ್ತವೆ. ಅದರಲ್ಲಿ ಮೊದಲನೇದು ಏಕಮುಖ ರುದ್ರಾಕ್ಷಿ.
ಏಕಮುಖಿ ರುದ್ರಾಕ್ಷಿ ಒಳಗ ಸಾಕ್ಷಾತ್ ಶಿವನೇ ನೆಲೆಸಿರುತ್ತಾನೆ. ಪದ್ಮಪುರಾಣ ಅನುಸಾರವಾಗಿ ಈ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಮನುಷ್ಯನ ಎಲ್ಲ ಪಾಪಗಳು ನಾಶವಾಗುತ್ತವೆ. ಏಕಮುಖಿ ರುದ್ರಾಕ್ಷಿ ಧರಿಸುವುದರಿಂದ ಶಿವನಿಗೆ ಪ್ರಿಯರಾಗುತ್ತಾರೆ. ಎರಡು ಮುಖಿಯ ರುದ್ರಾಕ್ಷಿಯ ಮಹಿಮೆ ಏನೆಂದರೆ ಶಿವ ಮತ್ತು ಪಾರ್ವತಿಯರ ಸಂಕೇತವಾಗಿದೆ. ಜ್ಯೋತಿಷ್ಯಾನುಸಾರವಾಗಿ ಈ ರುದ್ರಾಕ್ಷಿಯು ಬಹಳ ಬಹಳ ಮಹಿಮೆ ಉಳ್ಳದ್ದು. ಮೂರು ಮುಖದ ರುದ್ರಾಕ್ಷಿಯ ಮಹಿಮೆ: ಇದನ್ನು ಧರಿಸುವುದರಿಂದ ದೇಹದ ಎಲ್ಲ ರೋಗವು ನಾಶವಾಗುತ್ತದೆ ಮತ್ತು ಇದರ ಮಹಿಮೆ ಏನೆಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಈ ರುದ್ರಾಕ್ಷಿಯ ಒಳಗೆ ನೆಲೆಸಿರುತ್ತಾರೆ ಎಂದು ಮಹಿಮೆ. ನಾಲ್ಕು ಮುಖದ ರುದ್ರಾಕ್ಷಿಯ ಮಹಿಮೆ: ಇದನ್ನು ಧರಿಸುವುದರಿಂದ ಮನುಷ್ಯನ ಜ್ಞಾನವು ಹೆಚ್ಚಿಸುತ್ತದೆ. ಐದು ಮುಖದ ರುದ್ರಾಕ್ಷಿಯ ಮಹಿಮೆ: ಭಗವಾನ್ ಕಾಲಾಗ್ನಿ ರುದ್ರ ರೂಪಮೇ ಸ್ವಯಂ ಶಿವನೇ ಇದಕ್ಕೆ ಆಶೀರ್ವಾದವನ್ನು ಕೊಟ್ಟಿರುತ್ತಾನೆ. ಯಾವುದಾದರೂ ವ್ಯಕ್ತಿ ಇದನ್ನು ಬಹಳ ಭಕ್ತಿಯಿಂದ ಧರಿಸಿದರೆ ಎಲ್ಲ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ. ಆರು ಮುಖದ ರುದ್ರಾಕ್ಷಿಯ ಮಹಿಮೆ: ಇದನ್ನು ಧರಿಸುವುದರಿಂದ ಸಾಕ್ಷಾತ್ ಕಾರ್ತಿಕೇಯ ಮತ್ತು ಗಣೇಶನ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ ಮನುಷ್ಯರು. ಏಳು ಮುಖದ ರುದ್ರಾಕ್ಷಿಯ ಮಹಿಮೆ: ಇದನ್ನು ಧರಿಸುವುದರಿಂದ ಸಾಕ್ಷಾತ್ ಲಕ್ಷ್ಮಿ ಪ್ರಸನ್ನಳಾಗುತ್ತಾಳೆ. ನಿಮ್ಮ ವ್ಯಾಪಾರದ ಮೇಲೆ ಮತ್ತು ಧನ ಸಂಪತ್ತಿಯ ಮೇಲೆ ಅವಳ ಕೃಪೆಯಾಗುತ್ತದೆ.
ಎಂಟು ಮುಖಿಯ ರುದ್ರಾಕ್ಷಿಯ ಮಹಿಮೆ: ಈ ರುದ್ರಾಕ್ಷಿಯಲ್ಲಿ ಸಾಕ್ಷಾತ್ ಗಣಪತಿಯೇ ನೆಲೆಸಿರುತ್ತಾನೆ. ಅವನ ಕೃಪೆಗೆ ಪಾತ್ರರಾಗುತ್ತಾರೆ ಮನುಷ್ಯರು ಈ ರುದ್ರಾಕ್ಷಿಯನ್ನು ಧರಿಸುವುದರಿಂದ.
ಒಂಬತ್ತು ಮುಖದ ರುದ್ರಾಕ್ಷಿಯ ಮಹಿಮೆ: ಇದರಲ್ಲಿ ನವಶಕ್ತಿಗಳು ನೆಲೆಸಿರುತ್ತಾರೆ. ಮನುಷ್ಯ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ.
ಧರಿಸಿದರೆ ಇದು ನಮ್ಮ ರುದ್ರಾಕ್ಷಿಯ ಮಹಿಮೆ. ನಮ್ಮ ಭಾರತದಲ್ಲಿ ಅನೇಕ ಕಡೆ ಕಂಡುಬರುತ್ತದೆ. ನಮ್ಮ ಕರ್ನಾಟಕದಲ್ಲಿ ನಾನು ನೋಡಿದ್ದು ಅಂದರೆ ಶಿವಯೋಗಿ ಮಂದಿರದಲ್ಲಿ ರುದ್ರಾಕ್ಷಿಯ ಗಿಡವನ್ನು ನಾನು ನೋಡಿದ್ದೇನೆ. ನೇಪಾಳಿನಲ್ಲಿ ಇದರ ವನವೇ ಇದೆ ಎಂದು ಕೇಳಿದ್ದೇನೆ. ನೇಪಾಳಿನಲ್ಲಿ ಅಲ್ಲಲ್ಲೇ ಕಡೆನೆ ರಾಶಿಗಟ್ಟಲೆ ಹಾಕಿ ಮಾರುತ್ತಿರುತ್ತಾರೆ.
ರುದ್ರಾಕ್ಷಿಯನ್ನು ಧರಿಸುವುದರಿಂದ ಮನುಷ್ಯನ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ ಮತ್ತು ಆಧ್ಯಾತ್ಮದ ಕಡೆಗೆ ಒಲವು ಹೆಚ್ಚಿಸುತ್ತದೆ.
ರುದ್ರಾಕ್ಷಿಯನ್ನು ಧರಿಸುವುದರಿಂದ ಹೃದಯ ಸಂಬಂಧಿತ ರೋಗಗಳು ನಿವಾರಣೆಯಾಗುತ್ತವೆ. ಇದು ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ. ಇದು ಹೇಗೆ ಎಂದು ವಿಜ್ಞಾನಿಗಳೇನೆ ತಲೆ ಕೆಡಿಸಿಕೊಂಡಿದ್ದಾರೆ. ಏಕಮುಖ ರುದ್ರಾಕ್ಷಿಯನ್ನು ಎಲ್ಲ ರುದ್ರಾಕ್ಷಿಯ ಕೆಳಗೆ ಇಟ್ಟು ಅದರ ಮೇಲೆ ಒಂದು ಚೀಲ ರುದ್ರಾಕ್ಷಿಯನ್ನು ಹಾಕಿದರೆ ಆ ರುದ್ರಾಕ್ಷಿಯು ಎಲ್ಲ ರುದ್ರಾಕ್ಷಿಯ ಮೇಲೆ ತುಟ್ಟತುದಿಗೆ ಬಂದು ನಿಂದಿರುತ್ತದೆ. ಎಲ್ಲ ರುದ್ರಾಕ್ಷಿಗಳಲ್ಲಿ ಶ್ರೇಷ್ಠವಾದ ರುದ್ರಾಕ್ಷಿ ಎಂದರೆ ಏಕಮುಖವಾದ ರುದ್ರಾಕ್ಷಿ. ಇದನ್ನು ಧರಿಸುವವರು ಸಾಧು ಸಂತರು, ನಮ್ಮ ಜಂಗಮ ಸಮಾಜದ ಪಂಚಪೀಠ ಪೀಠಾಧೀಶರು ಈ ರುದ್ರಾಕ್ಷಿಯನ್ನು ಧರಿಸುತ್ತಾರೆ. ಶಿವನ ಭಕ್ತರು ಯಾರಿರುತ್ತಾರೋ ಅವರು ಸಹ ಈ ಎಲ್ಲ ತರಹದ ರುದ್ರಾಕ್ಷಿಯನ್ನು ಧರಿಸಬಹುದು, ಶಿವನ ಕೃಪೆಗೆ ಪಾತ್ರರಾಗಬಹುದು. ಧನ್ಯವಾದಗಳು. ಎಲ್ಲರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲಿನ ಅನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್
ಆಗಿ ಅಂತ ಹೇಳಿ. ಧನ್ಯವಾದಗಳು. ಬಾಯ್ ಬಾಯ್.